Ajit Pawar ನಿಧನದ ಸುದ್ದಿ ತೀವ್ರ ದುಃಖಕರವಾಗಿದೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸಂತಾಪವನ್ನ ಸೂಚಿಸಿದ್ದಾರೆ. ಈ ದುಃಖದ ಕ್ಷಣದಲ್ಲಿ ಮಹಾರಾಷ್ಟ್ರ ಜನರೊಂದಿಗೆ ನಿಲ್ತೀನಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಸಾಮಾಜಿಕ ಜಾಲತಾಣದಲ್ಲಿ ರಾಹುಲ್ ಗಾಂಧಿ ಟ್ವೀಟ್ ಅನ್ನ ಮಾಡಿದ್ದಾರೆ. ರಾಷ್ಟ್ರ ರಾಜಕಾರಣಿಗಳು ಕೂಡ ಬಹಳಷ್ಟು ಟ್ವೀಟ್ ಮಾಡಿ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸಂತಾಪವನ್ನ ಸೂಚಿಸಿದ್ದಾರೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಪವರ್ಫುಲ್ ರಾಜಕಾರಣಿ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂಥ ಹೆಗ್ಗಳಿಕೆ ಇವರ ಮೇಲಿತ್ತು. ಅಜಿತ್ ಪವಾರ್ ನಿಧನದ ಸುದ್ದಿ ಒಂದು ಕಡೆ ತುಂಬಲಾರದ ನಷ್ಟ ಮಹಾರಾಷ್ಟ್ರಕ್ಕೆ. ದೇಶಾದ್ಯಂತ ಬಹಳಷ್ಟು ಜನ ಮರುಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನುರಿತ ಅನುಭವಿ ರಾಜಕಾರಣಿ, ಬಹಳಷ್ಟು ಹೀಗೆ ನಡಿಬೇಕು ಅಂದ್ರೆ ಹೀಗೇ ನಡಿಬೇಕಾಗಿತ್ತು, ಯಾವುದೇ ವಿಚಾರಕ್ಕೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ, ಕಠಿಣ ಆಡಳಿತಗಾರ ಎನ್ನುವಂತಹ ಹೆಗ್ಗಳಿಕೆ ಕೂಡ DCM Ajit Pawar ಮೇಲಿತ್ತು. ಸದ್ಯಕ್ಕೆ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮಹಾರಾಷ್ಟ್ರ ಜನರೊಂದಿಗೆ ನಿಲ್ತೀನಿ ಎನ್ನುವಂಥ ಅಭಯವನ್ನ ಕೊಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಾಹುಲ್ ಗಾಂಧಿ ಟ್ವೀಟ್ ಮಾಡಿ ತಮ್ಮ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಬಹಳಷ್ಟು ರಾಷ್ಟ್ರ ನಾಯಕರು ಕೂಡ ಈ ಒಂದು ಸಂದರ್ಭದಲ್ಲಿ ಟ್ವೀಟ್ ಮಾಡಿ ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಆ ಒಂದು ಕುಟುಂಬಕ್ಕೆ ಈ ಒಂದು ನಷ್ಟವನ್ನ ಭರಿಸುವಂತ ಶಕ್ತಿ ನೀಡಲಿ, ಜೊತೆಗೆ ಬಹಳಷ್ಟು ಈ ಒಂದು ಪ್ರಭಾವಿ ಕುಟುಂಬದಿಂದಲೇ ಬಂದಂತಹ ನಾಯಕ, ಬಹಳಷ್ಟು ರಾಜಕೀಯದ ಅನುಭವವನ್ನ ಹೊಂದಿದಂಥ ನಾಯಕ, ಕಠಿಣ ನಿರ್ಧಾರಗಳ ಸರ್ದಾರ ಎನ್ನುವಂಥ ಹೆಗ್ಗಳಿಕೆ ಇತ್ತು. ಎಲ್ಲರೂ ಪ್ರೀತಿಯಿಂದ ದಾದಾ ಅಂತ ಕರೀತಾ ಇದ್ರು. ಹಾಗಾಗಿ ಒಂದು ಛಾಪನ್ನ ಮೂಡಿಸಿದ್ರು, ತನ್ನದೇ ಆದಂಥ ಛಾಪನ್ನ ಮೂಡಿಸಿದ್ರು. ಇವರ ನಂತರ ಏನು ಅನ್ನುವಂತಹ ಪ್ರಶ್ನೆಯೂ ಕೂಡ ಉದ್ಭವವಾಗುವುದಿಲ್ಲ. ಅಷ್ಟರ ಮಟ್ಟಿಗೆ ಇವರ ಒಂದು ಅವಶ್ಯಕತೆ ಇತ್ತು. ಚುನಾವಣೆಯ ಒಂದು ಸಭೆಗಳನ್ನ ಉದ್ದೇಶಿಸಿ ಇವತ್ತು ಮಾತನಾಡೋದಕ್ಕೆ ಹೊರಟಿದ್ರು. ಸಾರ್ವಜನಿಕ ಸಭೆಯಲ್ಲೂ ಕೂಡ ಇವತ್ತು ಕಾಣಿಸ್ಕೊಳ್ಳುವಂತಹ ಎಲ್ಲಾ ಸಿದ್ಧತೆಗಳು ನಡೆದಿತ್ತು. ಅಷ್ಟರಲ್ಲಾಗಲೇ ಈ ವಿಧಿ ಆಟ ಅಂತ ಹೇಳ್ತಾರಲ್ಲ, ಆ ವಿಧಿ ಆಟಕ್ಕೆ ಇವರು ಬಲಿಯಾಗಿರುವಂಥದ್ದು. ಜೊತೆಗೆ ಇವತ್ತು 4 ಸಾರ್ವಜನಿಕ ಸಭೆ ಇತ್ತು. ಆ ಒಂದು ಸಭೆಗೆ ಪಾಲ್ಗೊಳ್ಳುವಂಥ ನಿಟ್ಟಿನಲ್ಲಿ ಹೊರಟಿದ್ರು. ತವರು ಜಿಲ್ಲೆ ಬಾರಾಮತಿ ಜಿಲ್ಲಾ ಪರಿಷತ್ ಚುನಾವಣೆಗೆ ಸಕಲ ರೀತಿಯಲ್ಲೂ ಸಜ್ಜಾಗುವಂತಹ ಸಂದರ್ಭದಲ್ಲಿ ಈ ಅವಘಡ, ಈ ಒಂದು ದುರಂತ ಸಂಭವಿಸೇ ಬಿಟ್ಟಿದೆ.